Hello guys, good morning, welcome back to another vlog. ಇವತ್ತು ಮಂಡೇ 20th, time ಆಗಿದೆ 11 ಗಂಟೆ. ಆ್ಯಂಡ್ ನಾವು ಹೊರಟಿರೋದು ಮಂಗಳೂರಲ್ಲಿ ಒಂದು Reception Function ಇದೆ ಗೈಸ್. ಸೊ ಅದಕ್ಕೆ ಮೊನ್ನೆ ಸ್ಯಾಟರ್ಡೇ ಮನೆಯವರೆಲ್ಲ, ಕಲ್ಲಡ್ಕ ಮನೆಯವರೆಲ್ಲ ಹೋಗಿದ್ರು ಮೆಹಂದಿಗೆ. ಬಟ್ ನಾವು ಮಂಡೇ ಸಾರಿ ಸಂಡೇ ಟೆಂಪಲ್ ಹೋಗ್ಲಿಕ್ಕಿತ್ತಲ್ಲ, ಸೊ ಹಾಗಾಗಿ ಹೋಗಿರಲಿಲ್ಲ. ಆ್ಯಂಡ್ ಇವತ್ತು ರಿಸೆಪ್ಷನ್ ಹೋಗು ಅಂತೇಳಿ ಹೊರಟ್ವಿ. ಮೊನ್ನೆದೇ ಟಾಪ್ ಹಾಕ್ಕೊಂಡಿದ್ದೇನೆ because ಸೆಕೆ ಅಲ್ಲ, ಸಾರಿ ಎಂತ ವೇರ್ ಮಾಡಿಲ್ಲ. ಇದು ಪ್ಯೂರ್ ಕಾಟನ್ ಆಗಿರೋದ್ರಿಂದ ಸೆಕೆಗೆ ತುಂಬ ಚೆಂದ ಆಗ್ತದೆ ಅಂತೇಳಿ ನಾನು ಅದನ್ನೇ ಮೊನ್ನೆ ಇಲ್ಲಿ ಕಾಸರಗೋಡು ಹೋಗ್ಬೇಕಾದ್ರೆ ರಿಸೆಪ್ಷನ್ಗೆ ಹಾಕಿದಲ್ಲ, ಅದನ್ನೇ ಡ್ರೆಸ್ ಹಾಕಿದ್ದೀನಿ, ಅವರು ಅದನ್ನೇ ಹಾಕಿದ್ದಾರೆ. ಸೊ ಇವತ್ತಿಂದ ದೀಪಾವಳಿ ಸ್ಟಾರ್ಟ್ ಗೈಸ್. ಬೆಳಿಗ್ಗೆ ಎದ್ದು ಎಣ್ಣೆ ಸ್ನಾನ ಎಲ್ಲ ಆಯಿತು ನಮ್ಮದು. ಸೊ ಅದೆಲ್ಲ ವೀಡಿಯೋ ಮಾಡಿಲ್ಲ ನಾನು. ಆ್ಯಂಡ್ ನಿಮ್ಮೆಲ್ಲರಿಗೂ ಹ್ಯಾಪಿ ದೀಪಾವಳಿ, ಎಲ್ಲ ಒಳ್ಳೇದಾಗಲಿ. ಆ್ಯಂಡ್ ಹೊರಟಾಗಿದೆ ನಾನು, ಸ್ವಸ್ತಿ ಅವರು, ಅನಿತಕ್ಕ ಮತ್ತು ಅವರ ಮಗ ಮತ್ತು ಅಮ್ಮ ಹೋಗ್ತಾ ಇದ್ದೇವೆ. ತೊಕ್ಕೊಟ್ಟಲ್ಲಿರೋದು ಫಂಕ್ಷನ್. ಸೊ ನಮ್ಮದು ಹೊರಡೆ ಆಯಿತು, ಸಿಂಪಲಾಗಿ ರೆಡಿ ಆಗಿದ್ದೇನೆ. ಆ್ಯಂಡ್ ವ್ಲಾಗ್ ಶುರು ಮಾಡಿದ್ದೇನೆ. So keep watching. And ಇವ್ರನ್ನ ತೋರಿಸ್ತೇನೆ ನೋಡಿ, ಇಲ್ಲಿದ್ದಾರೆ. ಸೊ ಹೋಗ್ತಾ ಆಮೇಲೆ ಸಿಗ್ತೀನಿ ಗೈಸ್ ನಾನು. ಓಕೆ, ಮೊನ್ನೆದೇ ಇಯರಿಂಗ್ಸ್ ಅದೇ ಹಾಕ್ಕೊಂಡಿದ್ದೇನೆ. ಆ್ಯಂಡ್ ಲಾಂಗ್ ಮಾಂಗಲ್ಯ ಚೈನ್, ಇನ್ನೊಂದು ಶಾಲ್ ವೇರ್ ಮಾಡಿದರೆ ಆಯಿತು. ಸೊ ಹೋಗುದಿನ್ನು. ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್, ಇವಾಗಲೇ ಸಿಕ್ಕಾಪಟ್ಟೆ ಬಿಸಿಲಿದೆ. ಸೊ ದೀಪಾವಳಿ ಎಲ್ಲ ನೀವೆಲ್ಲ ಹೆಂಗೆ ಸೆಲೆಬ್ರೇಟ್ ಮಾಡಿದಿರಿ ಅಂತೇಳಿ ಕಮೆಂಟ್ ಮಾಡಿ ನನಗೆ. ನಾವು ಬೆಳಿಗ್ಗೆ ಎಣ್ಣೆ ಸ್ನಾನ ಎಲ್ಲ ಮಾಡಿದ್ವಿ. ನಮಗೆ ಬುಧವಾರ ಎಂತ ಗಮ್ಮತ್ತು ಗೈಸ್, ಪಾಡ್ಯ ಅಂತ ಹೇಳ್ತಾರಲ್ಲ ತುಳುವಲ್ಲಿ, ಪಾಡ್ಯ ಬಳಸುದು ಅಂತ ಹೇಳ್ತಾರೆ. ಸೊ ಅದೆಲ್ಲ ಇದೆ. ಆ್ಯಂಡ್ ಅವಾಗೆಲ್ಲ ಲಾಗ್ ಮಾಡ್ತೇನೆ. ಸೊ ವ್ಲಾಗ್ನ ನೋಡ್ತಾ ಇರಿ ಗೈಸ್. ಓಕೆ ಗೈಸ್, ಬಸ್ ಸಿಕ್ತು ನಮಗೆ. ಗೈಸ್, ಬರ್ತೀವಿ 1 ಗಂಟೆ, ಜಸ್ಟ್ ರೀಚ್ಡ್ ಹಾಲ್ಗೆ ಆಯಿತಾ. ಬರೆಯರಾ ಗೈಸ್, ಬಂದ್ವಿ ಫಂಕ್ಷನ್ ಹತ್ರ. ಆ್ಯಕ್ಚುಲಿ ಇದು Reception Function. ನನ್ನ ಹಸ್ಬೆಂಡ್ ಇದ್ದು ಅಕ್ಕ ಇದ್ದಾರಲ್ಲ, ಸ್ವಾತಿ ಅಕ್ಕ, ಅವರ ಮನೆ ಪಕ್ಕದವರಂತೆ ಅವರು ಹುಡುಗಿ. ಆ್ಯಂಡ್ ಇದಿದ್ದಿದ್ದು ತೊಕ್ಕೊಟ್ಟು ಕುಲಾಲ ಸಮುದಾಯ ಭವನ, if I am not wrong. ನನ್ನ ಪರಿಚಯ ಹುಡುಗಿಗಿದೆ ಅಂತ ಹೇಳಿ ಚಂದ ಬಂದು ಮಾತಾಡಿಸಿದ್ರು ಸ್ಟೇಜ್ ಹತ್ರ ವಿಶ್ ಮಾಡ್ಲಿಕ್ಕೆ ಹೋಗಬೇಕಾದ್ರೆ. ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಾರಂತೆ, ರೀಲ್ಸ್ ಎಲ್ಲ ನೋಡ್ತಾರಂತೆ. ಸಿಕ್ಕಾಪಟ್ಟೆ ಖುಷಿ ಆಯಿತು. ಆ್ಯಂಡ್ ಇಬ್ಬರಿಗೂ ಹ್ಯಾಪಿ ಮ್ಯಾರಿಡ್ ಲೈಫ್. ಊಟ ಅಂತೂ ನೆಕ್ಸ್ಟ್ ಲೆವೆಲ್ ಗೈಸ್, ಸಕ್ಕತ್ತಾಗಿತ್ತು, ಸಿಕ್ಕಾಪಟ್ಟೆ ವೆರೈಟಿ ಇತ್ತು. ಅಲ್ಲಿನೂ ನನ್ನ ಸಬ್ಸ್ಕ್ರೈಬರ್ ಸಿಕ್ಕಿದ್ರು ನನಗೆ.
ಗೈಸ್, ಬರ್ತಿ 3:30 ಆ್ಯಂಡ್ ಬಂದ್ವಿ ನಾವು ಮನೆಗೆ. ನೋಡಿ, ರಿಕ್ಷಾದಲ್ಲಿ ಮೇಲೆ ಮೇಲೆ ಕೂರಿ ಬಂದದ್ದು. ಅಂದಂದು ಎಂಕ್ಲೈಟ್ ಉಂಡು, ಐಟುಂಡು ಬ್ಯಾಗ್. ಊಟ ಎಲ್ಲ ಸಕ್ಕತ್ತಾಗಿತ್ತು ಗೈಸ್ ಫಂಕ್ಷನಲ್ಲಿ. ಆ್ಯಂಡ್ ತುಂಬ ಜನ ನಂದು ಫಾಲೋವರ್ಸ್ ಬಂದು, ಇನ್ಸ್ಟಾದಲ್ಲಿ ಫಾಲೋ ಮಾಡ್ತಿದ್ದಾರಲ್ಲ, ಅವರೆಲ್ಲ ಬಂದು ಮಾತಾಡಿಸಿದ್ರು. ಆ್ಯಂಡ್ ಮದುಮಗಳು ಕೂಡ ಅಷ್ಟೇ, ಸ್ವಾತಿ ಅಂತ ಅವ್ರ ಹೆಸರು, ಅವರು ಕೂಡ ಎಂತ ಮಾತಾಡಿಸಿದ್ರು, ನಾನು ನಿಮ್ಮ ಫಾಲೋ ಮಾಡ್ತಿದ್ದೇನೆ ಇನ್ಸ್ಟಾದಲ್ಲಿ ಅಂತೇಳಿ. ಚೆನ್ನಾಗಿತ್ತು ಊಟ ಅಂತೂ, ನೆಕ್ಸ್ಟ್ ಲೆವೆಲ್ ಅಲ್ವಾ ಗಂಡ? ಹೌದಂತೆ. ಹೋಗಬೇಕಾದ್ರೆ ಹೇಗಿತ್ತು ಮುಖ, ಬರಬೇಕಾದ್ರೆ ಕೂದಲು ಆಗಿದ್ದು ನೋಡಿ. ನನಗೆ ಬೀಚ್ ರೋಡ್ವರೆಗೂ ಸೀಟೇ ಇಲ್ಲ ಗೈಸ್, ನಾನು ಒಬ್ಬಳೇ ನಿಂತ್ಕೊಂಡು ಬಂದದ್ದು. ಸ್ವಸ್ತಿಯವರ ಅಮ್ಮ, ಅನಿತಕ್ಕ ಎಲ್ಲ ಕೂತಿದ್ರು. ಆ್ಯಂಡ್ ಫಸ್ಟ್ ಡ್ರೆಸ್ ಚೇಂಜ್ ಮಾಡಿ ಗುಡಿಸ್ಲಿಕ್ಕಿದೆ, ಒರೆಸ್ಲಿಕ್ಕಿದೆ, ಪದಾರ್ಥ ಆಗಲಿಕ್ಕಿದೆ, ರೈಸ್ ಆಗಲಿಕ್ಕಿದೆ. ಆ್ಯಂಡ್ ಆಮೇಲೆ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ ಗೈಸ್. ಓಕೆ, ಬಾಯ್ ಹೇಳಿ.
Bye bye.
ಇಲ್ಲಿ ಇಲ್ಲಿ. ಹಾಂ.
Boy boy.
Boy boy ಅಂತೆ ಗೈಸ್. ಅವರು ಡಿಮ್ಯಾಂಡ್ ಮಾಡ್ತಾರೆ ಲಾಗಲ್ಲಿ, ಸಾರಿ, ಲಾಗಲ್ಲಿ ಮಾತಾಡಲಿಕ್ಕೆ ಡಿಮ್ಯಾಂಡ್ ಡಿಮ್ಯಾಂಡ್, ಪೈಸಾ ಕೇಳ್ತಾರೆ ಗೈಸ್, ಕಮಿಷನ್ ಬೇಕಂತೆ. ಹೊರದೆಪ್ಪಲನ್ನ ಬಾಚು ಬಾಚು. ನೋಡಿ ಗೈಸ್, ಇವನಲ್ಲಿದ್ದ ರಸಗೋಳಿಲಿ, ಇವತ್ತು ಬಂದ. ಅದೆಂತ ನಿನ್ನ ಕೈಯಲ್ಲಿ? ಹಾ, ಎಂತದ? ಜ್ಯೂಸ್. ಹಾಲಲ್ಲಿದ್ದ ಗೈಸ್ ಅವನು, ನಿನ್ನೆ ಮದುವೆಗೆ ಹೋಗಿದ್ದ ಅಲ್ಲಿಂದಲೇ. ಆ್ಯಂಡ್ ಇವ್ರು ಬಂದು ಕೂಡ ನೋಡಿ, ಬರಬೇಕಾದ್ರೆ ಹೇಗಿತ್ತು ಹೊಟ್ಟೆ, ಇವಾಗ ನೋಡಿ ಗೈಸ್. ಇವ್ರ ಹೊಟ್ಟೆನ ಝೂಮ್ ಮಾಡ್ತೇನೆ ಒಂದು ನಿಮಿಷ. ಬೊಕ್ಕಿಂಚಿ ನಾವು ಬಂಜಿ.
ಮಾಮ, ಚಪ್ಪಲ್.
Hello guys, good evening. And ನಿನ್ನೆ ವ್ಲಾಗ್ ಮತ್ತೆ ಇವತ್ತು ಕಂಟಿನ್ಯೂ ಮಾಡ್ತಿದ್ದೇನೆ. ನಿನ್ನೆ ರಿಸೆಪ್ಷನ್ ಹೋಗಿ ಬಂದ ವ್ಲಾಗ್ ಕಂಟಿನ್ಯೂ ಮಾಡಲಿಲ್ಲ ಗೈಸ್. ಇವತ್ತು ಮಂಗಳವಾರ, ಟೈಮ್ ಸಂಜೆ 5 ಗಂಟೆ ಆಗಿದೆ. ಮಳೆ ನಿಂತಾಯ್ತು ಗೈಸ್. ನಾವು ಸ್ವಲ್ಪ ಲೈಟ್ ಆಗಿ ಶಾಪಿಂಗ್ ಇದೆ, ಗೂಡು ದೀಪ ಅದೆಲ್ಲ ತಗೊಳ್ಳಿಕ್ಕಿದೆ. ಸೊ ಹಾಗಾಗಿ ನಾನು, ಸ್ವಸ್ತಿ ಅವರು ಮತ್ತೆ ನಮ್ಮ ಪ್ರೀತು ಹೋಗ್ತಾ ಇದ್ದೇವೆ. ವಂಶಿ ಡ್ರೈವರ್ ಗೈಸ್. ಸೊ ನಿನ್ನೆದಕ್ಕೆ ಇದು ಕಂಟಿನ್ಯೂಷನ್ ಮಾಡ್ತೇನೆ ನಾನು. ಓಕೆ, ಆ್ಯಂಡ್ ಏನೆಲ್ಲ ಪರ್ಚೇಸ್ ಮಾಡ್ತೇವೆ, ತುಂಬ ಪರ್ಚೇಸ್ ಏನಿಲ್ಲ, ಗೂಡು ದೀಪ ಮತ್ತೊಂದು ಕೆಲವೊಂದು ಎರಡು ಮೂರು ಐಟಮ್ಸ್ ಪರ್ಚೇಸ್ ಮಾಡಲಿಕ್ಕಿದೆ.
ಐಟಮ್ಸ್.
ಐಟಮ್ಸ್ ಬಂದ ಐಟಮ್ಸ್. ಇವನೇನು ಬರುದು ಬೇಡ ಅಂತ ಹೇಳಿದ್ದು ಗೈಸ್. ಇವನು ಎಂತ ಹೊರಡ್ಲಿಕ್ಕೂ ಬಿಡ್ತಾ ಇಲ್ಲ. ರೂಮಿಗೆ ಬಂದು ಪದೇ ಪದೇ ಬಾಗಿಲು ತಟ್ಟುದು, ಬರ್ತೇವೆ ಬರ್ತೇನೆ ಅಂತೇಳಿ. ಅದಕ್ಕೆ ಇರ್ಲಿ ಪಾಪ ಅಂತ ಹೇಳಿ ಕರ್ಕೊಂಡು ಬಂದಿದ್ದೇವೆ. ಸೊ ಹೋಗುವ, ನೋಡುವ ಏನೆಲ್ಲ ಶಾಪಿಂಗ್ ಮಾಡ್ತೇವೆ ಅಂತ ಹೇಳಿ ಹೇಳಿ. ಓಕೆ, ವಾಚಿಂಗ್. ನಮ್ಮ ಡ್ರೈವರು. ಆ್ಯಂಡ್ ಈ ಟೀ ಶರ್ಟ್ ಮತ್ತೆ ಈ ಪ್ಯಾಂಟ್ನ ಗೈಸ್, ನೋಡಿರ್ತೀರಲ್ಲ, ನೋಡಿ ಈ ಡ್ರೆಸ್ ಚಂದ ಕಾಣ್ತದಲ್ಲ ನಮ್ಮ ವಂಶಿಗೆ. ಅಲ್ಲಿ ನೋಡಿ, ಸ್ಮೈಲ್ ನೋಡಿ ಒಂದು ಅಲ್ಲಿ ನೋಡಿ, ಮಿರರಲ್ಲಿ ಅಲ್ಲೂ ಮಾತ್ರ ಕಾಣ್ತದೆ. ಅಂಡ್ ಇದು ನಮ್ಮ ಶ್ರೀರಾಮ high school guys, college and high school. ನಮ್ದಲ್ಲ, ನನ್ನ ಹಸ್ಬೆಂಡ್ ಕಲ್ತಿರೋದಿಲ್ಲ ಅಂತೆ. ತೋರಿಸ್ತೇನೆ ನೋಡಿ ಗೈಸ್, ಇದೆ. ಡ್ರೆಸ್ ಎಲ್ಲ ಪರ್ಚೇಸ್ ಮಾಡಲಿಕ್ಕೆ ಆಯಿತು. ಇವರ ಅಜ್ಜನಿಗೆ ಇಲ್ಲಿ ಎಂತ ಇಡ್ಲಿಕ್ಕೆ ಕೈ ಫೋಟೋ ಒಂದು ಇಡಲಿಕ್ಕೆ ಪಂಚೆ, ಶರ್ಟ್ ಪೀಸ್ ಅದೆಲ್ಲ ಪರ್ಚೇಸ್ ಆಯಿತು. ಸೊ ಇನ್ನು ಇದು ಮಾಡುವ ಅಂತೇಳಿ ಬಂದಿದ್ದೇವೆ ಚಾಟ್ಸ್ ಹತ್ರ. ನಾವೆಲ್ಲ ಗೋಬಿ ಆರ್ಡರ್ ಮಾಡಿದ್ದೇವೆ. ಮತ್ತೆ ಎಂಥದ್ದು ಬೇಕಾ? ಮತ್ತೆ ನೋಡುವ ಅಂತ ಹೇಳಿ ಗೈಸ್. ಗೋಬಿ ಬಂದ ನಂತರ ತೋರಿಸ್ತೇನೆ. ಓಕೆ, ಇಲ್ಲಿ ನೋಡಿ, ಇವನನ್ನು ಕರ್ಕೊಂಡು ಬಂದು ಇವನು ಎಂತ ಮಾತಾಡೋದು ಗೈಸ್ ಅವ್ರ ಹತ್ರ. ಬಟ್ಟೆ ಅಂಗಡಿ ಹತ್ರ ಆಫರ್ ಅಂತೆ, ಮತ್ತೆ ಎಂತ ಐಫೋನ್ ಕೊಡ್ಬೇಕಂತೆ ಆಫರಿಗೆ. ಅಲ್ಲಿ ಮಾತಾಡಿ ಈಗ, ಮಾತಾಡು ಮಾರೆ. ಅವನಿಗೆ ಪಟಾಕಿ ತೆಗ್ದು ಅವನಿಗೆ ಪಟಾಕಿ ತೆಗೆದು ಕೊಡ್ಬೇಕಂತೆ ಗೈಸ್.
ಕ್ಯಾಮರಾದ ಎದುರು ಪಾತಿರ್ಜಿ.
ಹಾಯ್.
ಗೈಸ್ ನೋಡಿ, ಗೋಬಿ ಬಂತು ನಾಲ್ಕು ಜನದ್ದು. ಬಿಸಿ ಇದೆ, ಬಿಸಿ ಇದೆ ಪ್ರೀತು.
ಬಿಸಿಲ್ಲ.
ಇವ್ನು ನೋಡಿ ಗೈಸ್, ಆ ಕಡೆಯಿಂದ ಲವರ್ ಜೊತೆ ಮಾತಾಡಿಕೊಂಡು ಈ ಕಡೆಯಿಂದ ತಿಂತ ಇದ್ದಾನೆ.
ಹತ್ತು ಮಾರೆ.
ಇವ್ರು ಕೂಡ ಆಲ್ರೆಡಿ ತಿಂತಿದ್ದಾರೆ. ಬ್ಯಾಟಿಂಗ್ ಎಡಂಡೆ ಚಂದ ಉಂಟಂತೆ ಗೈಸ್. ನಾನು ಟೇಸ್ಟ್ ಮಾಡ್ತೀನಿ. ಇವ್ರದ್ದು ಲೈಮ್ ಜ್ಯೂಸ್ ಗೈಸ್. ಮತ್ತೆ ಎಂತ ಮಸಾಲೆ ಮಸಾಲೆ ಪುರಿ. ರಿಯಾಕ್ಷನ್ ನೋಡಿ, ಒಂದು ಝೂಮ್ ಮಾಡ್ತಾನೆ ನೋಡಿ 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 guys. ನಾನೊಂದು ಸೋಡಾ ಸರ್ಬತ್ ಹೇಳಿದ್ದೇನೆ. ಗೈಸ್, ನಾನೊಂದು ಡ್ರೆಸ್ ತಗೊಂಡೆ, ಆಯಿತು ಪರ್ಚೇಸ್. ನೋಡುವ, ನಾಳೆ ಆದ್ರೆ ಹಾಕುವ. ಗೈಸ್, ಇವರೊಂದು ಗೂಡು ದೀಪ ತೊಗೊಂಡ್ರು ಗೈಸ್. ಆ್ಯಕ್ಚುಲಿ ನನಗಿಷ್ಟ ಆಗಲಿಲ್ಲ ಇದು. ನಾನು ಬೇರೆ ಹೇಳಿದ್ದು, ಇವ್ರು ಬೇರೆನೇ ತೊಗೊಂಡು ಬಂದಿದ್ದಾರೆ. ಅದಕ್ಕೆ ನಾನು ಸುಮ್ಮನೆ ಇದ್ದೇನೆ. ಇಲ್ಲೊಂದು ನೋಡಿ, ಪೊಟ್ಯಾಟೊ ಟೋಸ್ಟರ್ ಇದಿದೆ ಗೈಸ್, ಕಲ್ಲಾಡ್ಕದಲ್ಲಿ ಶ್ರೀದುರ್ಗ. ಅಲ್ಲಿ ವಂಶ ತಗೊಳ್ತಾ ಇದ್ದಾನೆ. ಒಂದು ತಗೊಳ್ಳು, ತಗೊಂಡು ಬಾ, ಶೇರ್ ಮಾಡು ಅಂತ ಹೇಳಿದೆ. ನೋಡು ಅಲ್ಲಿ. ಇನ್ನು ಹೋಗುದು ಗೈಸ್. ಇವನಿಗೆ ಸ್ವಲ್ಪ ಪಟಾಕಿ ತಗೊಂಡ್ವಿ. ಆ್ಯಕ್ಚುಲಿ ನಾಳೆ ತಗೊಳ್ಳೋದು ಅಂತೇಳಿ, ಬಟ್ ಇವನ ಇದ್ರಲ್ಲಿ ಆಗ್ತಿಲ್ಲ. ವಾವ್, ಉಂಟು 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 ಉಂಟು. ಶಾಂತಿ ಸಮಾಧಾನದಿಂದ ವರ್ತಿಸಿ. ನೋಡಿ ಗೈಸ್, Look at guys, yummy yummy.
Yummy yummy.
And ಇದನ್ನು ತಿಂತ ಸೀದಾ ಮನೆಗೆ ಹೋಗುದು ಗೈಸ್. ಮಳೆನೂ ಬರ್ತದೆ ನೋಡಿ.
ಆ್ಯಂಡ್ ಈ ವ್ಲಾಗ್ನ ನಾನು ಇಲ್ಲೇ ಎಂಡ್ ಮಾಡ್ತೇನೆ ಗೈಸ್. ನಾಳೆ ದೀಪಾವಳಿ ವ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತೀನಿ. ಆ್ಯಂಡ್ ನೀವೆಲ್ಲ ಹೇಗೆ ದೀಪಾವಳಿನ ಸೆಲೆಬ್ರೇಟ್ ಮಾಡಿದ್ದೀರಿ ಅಂತೇಳಿ ತಿಳಿಸಿ ನನಗೆ. See in the next vlog, guys. ಅಲ್ಲಿವರೆಗೂ take care, bye, lots of love. ಹಿಂಗೆ ಪ್ರೀತಿ ತೋರಿಸ್ತಾ ಇರಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋಣ ಮರಿಬೇಡಿ. Thanks for watching, bye.